ಕೋಮು ಪ್ರಚೋದನೆ ಅಲ್ಲ ಇದು, ಪ್ರಚೋದನೆ ಅಲ್ಲ. ಪ್ರಚೋದನೆ ಮಾಡಿದವರು ಯಾರು ಕಲ್ಲೆಸೆದಿದ್ದಾರೆ ಅವರು ಪ್ರಚೋದನೆ ಮಾಡ್ತಾ ಇದ್ದಾರೆ. ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳುವಂತವ್ರು ಪ್ರಚೋದನೆ ಮಾಡ್ತಾ ಇದ್ದಾರೆ. ಪ್ಯಾಲೆಸ್ತೈನ್ ಧ್ವಜ ಹಾರಿಸುವಂತವ್ರು ಪ್ರಚೋದನೆ ಮಾಡ್ತಾ ಇದ್ದಾರೆ. ನಮ್ಮ ದೇವರ ಮೇಲೆ ಉಗುಳುವಂತವ್ರು ಪ್ರಚೋದನೆ ಮಾಡ್ತಾ ಇದ್ದಾರೆ. ನಾವು ಸತ್ಯವನ್ನು ಹೇಳಿದರೆ ನಮಗೆ ಪ್ರಚೋದನೆ ಅಂತ ಹೇಳ್ತೀರಿ. ಸೊ ನಾವು ಕಾಂಗ್ರೆಸ್ ಸರ್ಕಾರ ಇದೇ ರೀತಿಯ ಮುಂದುವರೆದ್ರೆ ಈ ರೀತಿಯ ತಡೆಯುವಂತಹ ಪ್ರಕ್ರಿಯೆಯನ್ನ, ಹಿಂದೂ ನಾಯಕರನ್ನು, ಹಿಂದೂ ಕಾರ್ಯಕರ್ತರನ್ನು, ಹಿಂದೂ ಸಂಘಟನೆಗಳನ್ನ ತಡೆಯುವಂತಹದ್ದು ನಿಮಗೆ ಶೋಭೆ ತರುವಂತಹದ್ದಲ್ಲ. ನೀವು ಸಂವಿಧಾನ ಸಂವಿಧಾನ ಅಂತ ಹೇಳಿ ನಿಮ್ಮ ರಾಹುಲ್ ಗಾಂಧಿ ಅವ್ರ ನಾಯಕರ ಅದನ್ನ ಹಿಡ್ಕೊಂಡು ಓಡಾಡ್ತಾರ. ಎಲ್ಲಿದೆ ಸಂವಿಧಾನ? ಸಂವಿಧಾನ ಸ್ವಾತಂತ್ರ್ಯ ಕೊಟ್ಟಿದೆ ನಮಗೆ. ನಮಗೆ ಎಲ್ಲಿ ಬೇಕಾದಲ್ಲಿ ಹೋಗಕ್ಕೆ ಸ್ವಾತಂತ್ರ್ಯ ಕೊಟ್ಟಿದೆ. ಕಲ್ಲು ಎಸೆಯುವುದಿಲ್ಲ, ರ್ಯಾಲಿ ಇಲ್ಲ, ಭಾಷಣ ಇಲ್ಲ, ಯಾವುದೇ ರೀತಿ ಏನೂ ಇಲ್ಲದಂತ ಸಮಯದಲ್ಲಿ ಇವತ್ತು ನಮ್ಮನ್ನು ತಡೆಯುವಂಥದ್ದು ಸಂವಿಧಾನ ವಿರೋಧಿ ಅಲ್ಲೇನಿದು? ಸೊ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ, ಕಾಂಗ್ರೆಸ್ ಸರ್ಕಾರದ ನೀತಿ ಏನಿದೆ ಇದನ್ನು ಖಂಡ. ಇವತ್ತಾದ್ರೆ ಇದರಲ್ಲಿ ನೋಟಿಸ್ನಲ್ಲಿ ಒಂದು 30 ಕೇಸ್ಗಳು ಹಾಕಿದ್ದಾರೆ. 30 ಕೇಸ್ನಿಂದ ನಿರ್ದೋಷ ಆಗಿದೆ ನಾನು. ಸುಳ್ಳು ಸುಳ್ಳು ಇದು ಮಾಡ್ತಾರೆ, ತಪ್ಪು ದಾರಿಗೆ ಎಳಿತಾ ಇದ್ದಾರೆ. ನನ್ನ ಮೇಲೆ ಯಾವುದೇ ಕೇಸ್ ಇಲ್ಲ ಈಗ. ಈ ರೀತಿಯ ತಪ್ಪು ದಾರಿಗೆ ಎಳೆದು ಪ್ರಮೋದ್ ಮುತಾಲಿಕ್ ನೀವು ಎಲ್ಲಿ ಬೇಕಾದಲ್ಲಿ ಏನ್ ಬೇಕಾದ್ ಮಾಡಕ್ ಆಗುದಿಲ್ಲ. ಸಂವಿಧಾನ ಹಕ್ಕು ಕೊಟ್ಟಿದೆ ನಮಗೆ. ಸೊ ನಮ್ಮನ್ನ ತಡೆಯಲಾರದಷ್ಟು ಇವತ್ತು ನಿಮ್ಮ ಹತ್ರ ಶಕ್ತಿ ಇಲ್ವಾ? ಇವತ್ತು ಗಣೇಶೋತ್ಸವದ ಮೇಲೆ ಕಲ್ಲೆಸೆದಂತ ಆ ಕಿಡಿಗೇಡಿಗಳನ್ನ ಶೂಟ್ ಅಟ್ ಸೈಟ್ ಮಾಡಬೇಕು. ನಮ್ಮ ದೇಶದಲ್ಲಿ ಹುಟ್ಟಿ ನಮ್ಮ ದೇಶದಲ್ಲಿ ಅನ್ನ ತಿಂದು ಇವತ್ತು ನಮ್ಮ ದೇವಸ್ಥಾನಗಳ, ನಮ್ಮ ಗಣೇಶನ ಮೇಲೆ ಕಲ್ಲೆಸಿತಾರಂತಂದ್ರೆ ಎಷ್ಟು ಸೊಕ್ಕರಿ ಇವರಿಗೆ, ಎಷ್ಟು ಇವತ್ತು ಇವ್ರ ಕೋಪ ಇದೆ. ಇವತ್ತು ಕಾಂಗ್ರೆಸ್ ಸರ್ಕಾರ ಎಂತವ್ರನ್ನ ಬೆಳೆಸ್ತಾ ಇದಾರೆ ನೀವು? ಕಲ್ಲೆಸೆಯೋರ್ನ, ಪ್ಯಾಲೆಸ್ತೈನ್ ಜಿಂದಾಬಾದ್ ಅಂತ ಹೇಳುವಂತವ್ರನ್ನ, ಪ್ಯಾಲೆಸ್ತೈನ್ ಧ್ವಜವನ್ನ ಅವತ್ತು ಹಿಡ್ಕೊಂಡು ಓಡಾಡುವಂತವ್ರು. ಪ್ಯಾಲೆಸ್ತೈನ್ಗೆ ಕರ್ನಾಟಕದ ಮುಸ್ಲಿಮರಿಗೆ ಸಂಬಂಧ ಏನ್ರಿ? ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳುವಂತವ್ರ ಮೇಲೆ ಅವ್ರನ್ನ ಬೆಳೆಸ್ತಾ ಇದ್ದೀರಿ ನೀವು. ಅವರನ್ನ ಗುಂಡು ಹೊಡೆದಿಲ್ಲ, ಅವ್ರು ಗುಂಡು ಹೊಡೆದು ಅವರನ್ನ ತಡಿಬೇಕು. ಅದು ಬಿಟ್ಟು ನಾವು ಕಳೆದ 50 ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ ಈ ದೇಶದಲ್ಲಿ. ಒಂದೇ ಒಂದು ಭಾಷಣದಲ್ಲಿ ಗಲಾಟೆ ಆಗಿಲ್ಲ, ಒಂದೇ ಒಂದು ಭಾಷಣದಲ್ಲಿ ಗಲಾಟೆ ಆಗಿಲ್ಲ, ಗಲಾಟೆ ಆಗುವುದೂ ಇಲ್ಲ.
ರಾಜ್ಯ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ.
ನಿನ್ನೆ ಮಾಡಿದ್ರು.
ವಿಷ್ಣು ವಿಷ್ಣು ಒಂಚೂರು ಹಿಂದೆ. ವಿಷ್ಣು.
ನಮಗೆ ಒಂದು ಸರ್ಟಿಫೈಡ್ ಕೊಡಬೇಕು.
ನಮಗೆ ಅಧಿಕೃತವಾದ ಸರ್ಟಿಫೈಡ್ ಕಾಪಿ.
ನಮಗೆ ಅಧಿಕೃತವಾಗಿರ್ಬೇಕು ಸರ್. ಜೆರಾಕ್ಸ್ ಕೊಟ್ರೆ
ಜೆರಾಕ್ಸ್ ಅಲ್ಲಿ ನಾವು ಇದ್ರ ಮೇಲೆ
ನಮಗೆ ಕಾಪಿ ಬೇಕು. ಅದು ಒರಿಜಿನಲ್ ಕೋರ್ಟಿಂದ ಬಂದಿರೋ ಆರ್ಡರ್ ಬೇಕು ನಮಗೆ.
ಕೋರ್ಟ್ಗೆ ಹೋಗ್ತೀವಿ. ನಾವ್ ಇದನ್ನ ಕೋರ್ಟ್ಗೆ ಹೋಗ್ತೀವಿ. ನಮಗೆ ಒರಿಜಿನಲ್ ನೀವು ತಗೊಬನ್ನಿ ಆಮೇಲೆ.
ಸರ್ಟಿಫೈಡ್ ಕೊಡಿ ಸರ್.
ನೀವು ತಗೊಬನ್ನಿ ಆಮೇಲೆ ನಾವು
ನಾವು ರಿಸೀವ್ ಮಾಡಿದ್ಮೇಲೆ ನಾವು ಹೋಗಿ
ಇಲ್ಲ ಇಲ್ಲ, ಒರಿಜಿನಲ್ ಕಾಪಿ, ಟ್ರೂ ಕಾಪಿ ನಾವು ರಿಸೀವ್ ಮಾಡೋದಿಲ್ಲ.
ಜೆರಾಕ್ಸ್
ಕೊಡಿ.
ಮಾಡೋದಿಲ್ಲ ಸರ್.